ಮಹಿಳೆಯರಿಗೆ ಪಂಗನಾಮ ಹಾಕಿ ಸಂಘಗಳ ಹಣವನ್ನ ದೋಚಿಕೊಂಡು ಪರಾರಿ. ಸುಮಾರು ತೊಂಬತ್ತು ಮಹಿಳೆಯರಿಗೆ ಪಂಗನಾಮ ಹಾಕಿದ ಗಂಡ ಹೆಂಡತಿ ಹಣ ದೋಚಿಕೊಂಡು ಹೋಗಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಆಗ್ರಹ. ಸುಮಾರು ತೊಂಬತ್ತು ಮಹಿಳೆಯರಿಗೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದಸ್ಯನನ್ನಾಗಿ ಮಾಡಿಕೊಂಡು ಅವರಿಂದ ಸುಮಾರು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ದೋಚಿ ಪರಾರಿಯಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ದಿಮಠ ಗ್ರಾಮದಲ್ಲಿ ನಡೆದಿದೆ. ಏನಿದು ಘಟನೆಯ ಸ್ಟೋರಿ ವೀಕ್ಷಕರೇ ವೀಕ್ಷಿಸಿ. Chintamani ತಾಲೂಕಿನ ಕಸಬಾ ಹೋಬಳಿ ದೊಡ್ಡಗುಂಜೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದಿಮಠ ಗ್ರಾಮದ ಧರ್ಮಸ್ಥಳ ಸಂಘ, ಆರ್ಬಿಎಲ್ ಸಂಘ, ಭಾರತ್ ಸಂಘ, ಗ್ರಾಮೀಣ ಕೋಟಾ ಸಂಘ, ಸ್ಪಂದನಾ ಸಂಘ, ಐಡಿಎಫ್ಸಿ ಸಂಘ ಸೇರಿದಂತೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದರಿ ಗ್ರಾಮದ ಸೈದಾ ಇಶ್ರತ್ ಕೋ ಸೈಯದ್ ಮುಷೀರ್ ಪಾಷಾ ಎಂಬುವವರು ಮುಖಂಡತ್ವ ವಹಿಸಿದ್ದು, ಗ್ರಾಮದ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಖಾಸಗಿ ಸಂಘಗಳಿಂದ ಬಂದಿದ್ದ ಹಣವನ್ನ ಸುಮಾರು ತೊಂಬತ್ತು ಮಹಿಳೆಯರಿಗೆ ಟೋಪಿ ಹಾಕಿ ರಾತ್ರೋರಾತ್ರಿ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಸದರಿ ಗ್ರಾಮದವರು ಕಳೆದ ಹದಿನೈದು ದಿನಗಳಿಂದ ಹಣ ದೋಚಿಕೊಂಡು ಹೋಗಿರುವ ಸೈಯದ್ ಇಶ್ರತ್ ಕೋ ಸೈಯದ್ ಮುಷೀರ್ ಪಾಷಾ ಹುಡುಕಾಟ ನಡೆಸಿದ್ರು. ಅವರ ಸುಳಿವು ಸಿಗದೆ ಇರುವ ಕಾರಣ ವಂಚನೆಗೆ ಒಳಗಾದ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಮಹಿಳೆಯರು ಇಂದು ಗ್ರಾಮಾಂತರ ಠಾಣೆಗೆ ಬಂದು ಲಿಖಿತ ಮೂಲಕ ಸಂಘಗಳ ಹಣವನ್ನ ದೋಚಿಕೊಂಡು ಹೋಗಿರುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಲಿಖಿತ ಮೂಲಕ ದೂರನ್ನ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಗೋಹರ್ ಯಸ್ಮಿನ್, ಅಶ್ರಿಯಾ ಬೇಬಿ ಜಾನ್, ಸುಮಾರು ಎರಡು ಮೂರು ತಿಂಗಳುಗಳಿಂದ ಗ್ರಾಮದ ಸೈಯದ್ ಇಶ್ರತ್ ಕೋ ಸೈಯದ್ ಮುಷೀರ್ ಪಾಷಾ ಅವರು ನಮಗೆ ವಿವಿಧ ಸಂಘಗಳಲ್ಲಿ ಸಾಲ ಕೊಡಿಸುವುದಾಗಿ ಹೇಳಿ ನಮ್ಮ ಆಧಾರ್ ಕಾರ್ಡ್ ಹಾಗೂ ವಿವಿಧ ದಾಖಲೆಗಳನ್ನ ನಮ್ಮಿಂದ ಪಡೆದು ಖಾಸಗಿ ಸಂಘಗಳಿಂದ ಸುಮಾರು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಬಂದ ಹಣವನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಖಾಸಗಿ ಸಂಘಗಳಲ್ಲಿ ಹಣ ವಸೂಲಿ ಮಾಡಲು ಬರುವ ಅಧಿಕಾರಿಗಳು ಹಾಗೂ ದೋಚಿಕೊಂಡು ಒಂದಾಗಿ ಕೃತ್ಯ ಮಾಡಿರುವುದಾಗಿ ಅನುಮಾನವಿದೆ. ಕೂಡಲೇ ಪೊಲೀಸ್ ಇಲಾಖೆ ತನಿಖೆ ನಡೆಸಿ ಇವರುಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಸಿದ್ದಿಮಠ ಸೈಯದ್ ಇಶ್ರತ್ ಮತ್ತೆ ಸೈಯದ್ ಮುಷೀರ್ ಅನ್ನೋರು ಇಬ್ರು ಊರಲ್ಲಿ ಸಂಘ ಎತ್ಕೊಂಡು ಎಲ್ಲರ ಅಮೌಂಟ್ ಎತ್ಕೊಂಡು ಯಾಮಾರ್ಸ್ಕೊಂಡು ಎಲ್ಲರ ಹತ್ರ ದುಡ್ಡು ತಗೊಂಡು ದೋಚ್ಕೊಂಡು ಹೊರ್ಟೋಗಿದ್ದಾರೆ. ಇಬ್ರು ಸಿಕ್ಕಿಲ್ಲ ಇನ್ನ. ನಾವು ಅದ್ರ ಬಗ್ಗೆ ನಾವು ಪೊಲೀಸ್ ಸ್ಟೇಷನ್, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ.
ಯಾವ ಯಾವ.
ಇಲ್ಲೂ ಗ್ರಾಮೀಣ ಕೂಟ, ಧರ್ಮಸ್ಥಳ, ಸ್ಪಂದನ, ಭಾರತ್, ಎಲ್ ಎನ್ ಟಿ ಒಂದು ಕೋಟಿ ಅಮೌಂಟ್.
ಎಷ್ಟು
ಅವರು ಹದಿನೈದು, ನಾಳೆಗೆ ಹದಿನೈದು ದಿವಸ, ಗುರುವಾರಗೆ ಹದಿನೈದು ದಿವಸ ಆಗುತ್ತೆ.
ಹುಡುಕಿ.
ಯಾರು ಕೇಳೋ ಹಂಗಿಲ್ಲ ಸರ್, ಯಾರು ಕೇಳ್ತಾ ಇಲ್ಲ.
ಯಾರು ಕೇಳೋರಿಲ್ಲ.
ಈ ಸಂದರ್ಭದಲ್ಲಿ ಉಸ್ಮಾ, ಹಸೀನಾ ತಾಜ್, ಶಾಜಿಯಾ, ಸಲ್ಮಾ ಕಾನೂಮ್, ಸುಮೇರಾ ತಾಜ್, ನಗೀನಾ ತಾಜ್ ಸೇರಿದಂತೆ ಮತ್ತಿತರರು ಇದ್ದರು.